ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ಆ, ಒಬ್ರು ಅಜ್ಜಿ, ಆ, ಸರಸ್ವತಿ ಅಂತ ಅವ್ರ ಹೆಸರು, ಮಂಡ್ಯದಿಂದ ನಿನ್ನೆ ಟ್ರೈನ್ ಹತ್ಕೊಂಡು ಬಂದ್ಬಿಟ್ಟಿದ್ದಾರೆ. ಮಂಡ್ಯದಲ್ಲಿ ಕಿರುಗಾವಲು ಅಂತೆ ಅವ್ರ ಊರು. ಆ, ಇವತ್ತು ನಮ್ಮ ಆಶ್ರಮಕ್ಕೆ ನಿನ್ನೆ ನೈಟ್ ಎಲ್ಲಿದ್ರಿ ಸರಸ್ವತಿಮ್ಮ?
ರಾಜಶೇಖರ ಮನೇಲಿದ್ದೆ ನಾನು. ಹೋಯ್ತಾ ಇದ್ದೆ ಟ್ರೈನ್ ಹತ್ರ ಮನಿಕತ್ತೀನಿ ರಾಜಶೇಖರ್ ಅಂತ.
ಹಾ
ಅಕ್ಕ ಬಕ್ಕ ಅಂದ್ಬಿಟ್ಟು ಕರ್ಕ ಬಂದ, ಹೋಟ್ಲ ತಿನ್ಸ್ಕೊಂಡು. ಆ ಯಮ್ಮ ಊಟ ಕೊಡ್ಲಿಲ್ಲ ನಾನು, ರಾಜಶೇಖರ್ ಹೆಂಡ್ತಿ.
ಹಾ ಯಾಯಮ್ಮ?
ಆಮೇಲೆ ರಾಜಶೇಖರನೇ ಹೋಟ್ಲ ತಿನ್ಸ್ಕೊ ಕರ್.
ರಾಜಶೇಖರ್ ಹೆಂಡತಿ. ರಾಜಶೇಖರ್ ಏನಾಗ್ಬೇಕು ನಿಮ್ಗೆ?
ನನ್ನ ಮಗ ನಿಮ್ಮಂಗೆ ಅವರೇ ದೊಡ್ಡವರು ನಿಮ್ಮ.
ಹಾ
ಇವಾಗ ರಾಜಶೇಖರಂಗೆ ಈಗಲ್ಲ ನಲ್ವತ್ತೆಂಟು ನಲ್ವತ್ತೊಂಬತ್ತು ವರ್ಷ ವಯಸ್ಸು, ಎರಡು ಮಕ್ಕಳು ತಂದೆ.
ಹ್ಮ್ ಹ್ಮ್
ಎರಡು ಸಾವಿರದ ನಾಲ್ಕು ಮೇ ಇಪ್ಪತ್ತೇಳರಲ್ಲಿ ಅವನೇ ಮದುವೆ ಆಗ್ಬಿಟ್ಟ ಧರ್ಮಸ್ಥಳದಲ್ಲಿ. ನಾವು ಯಾರೂ ಮಾಡಲಿಲ್ಲ.
ಹ್ಮ್
ಈಗ ಆ ಅಪ್ಪನಿಗೂ ನೆಮ್ಮದಿಲ್ಲ, ನಮಗೂ ನೆಮ್ಮದಿಲ್ಲ. ಆ ಯಮ್ಮ ಭಾರಿ ಜೋರು ಮಾಡ್ತಾಳೆ.
ಈಗ ಯಾಕೆ ಬಂದ್ಬಿಟ್ರಿ ನಿಮ್ಮ ಮನೆಯಿಂದ? ಯಾಕೆ ನಿನ್ನೆ ಟ್ರೈನ್ ಹತ್ಕೊಂಡ್ ಬಂದ್ಬಿಟ್ರಿ ಬೆಂಗಳೂರಿಗೆ?
ರತ್ನನೇ ನೋಡ್ಕದ ಬದ್ಲು ಅವಳು ಭಾನುವಾರ ಆಚೆ ಕಳಿಸ್ಬಿಟ್ಲು.
ಹ್ಮ್
ನಾ ಎಲ್ಲಿ ಮನಿಕಲ್ಲಿ ಒಂದು ಹೆಣ್ಣು ಸರ್, ನೀವು ಹೇಳಿ ಸರ್ ವಿಜಯ್ ಸರ್.
ಹ್ಮ್ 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 ಹ್ಮ್
ಈಗ ನಾ ಪೇಪರಲ್ಲಿ ನೋಡ್ತಾ ಇದ್ದೆ, ಒಂದು ಹೆಣ್ಣು ಬೀದಿಲಿದ್ರೆ ಏನು ಕೆಟ್ಟ ಜನ ನೋಡ್ತಾರೆ ಅಲ್ಲ ಮೇಡಮರ.
ಹ್ಮ್
ಅದಕ್ಕೆ ಇಲ್ಲಿ ಬಂದೆ ರಾತ್ರಿ ಎಲ್ಲ ಮನೆ ಹುಡುಕ್ತಾರೆ ರಾಜಶೇಖರು.
ಹ್ಮ್ ಹ್ಮ್ ನಿನ್ನೆ ರಾತ್ರಿ ಎಲ್ಲಿದ್ರಿ?
ಅದು ಇಷ್ಟ ಆಗಿತ್ತು ರಾಜಶೇಖರೇ.
ರಾಜಶೇಖರ್ ಮನೇಲಿ ಇದ್ರಾ?
ನಾನು ಒಯ್ತೀನಿ ರಾಜಶೇಖರು ಟ್ರೈನ್ ಹತ್ರ ಮನೆ ಕತ್ತೀನಿ ಅಂದೆ, ಬೇಡ ಬಕ್ಕ ಅಂದ್ಬಿಟ್ಟು ಕರ್ಕೊಂಡು ಹೋಟ್ಲ ತಿನ್ಸ್ಕೊಂಡು ಮನೇಲೆ ಮನ್ಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದವಳು ಕೋಪ ಮಾಡ್ಕೊತಿದ್ವು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಆಗೋದ್ಲು ಅವಳು.
ಹ್ಮ್
ಇವಳು ಹಂಗೆ ಮಾತು ಅಂದ್ಬಿಟ್ಟಿದೆ, ನೀನೇ ಅನುಭವ್ಸವ ಅಂದ್ಬಿಟ್ಟು ಏನಾರ ಅನ್ಕೊ ನೀನೇ ಅನುಭವ್ಸ ಅಂದ್ಬಿಟ್ಟು ನಾ ಬೆಳಗ್ಗೆನೆ ಹಿಂಗೆ ಬಂದಲ್ಲ ಓದ್ಕೊ ಓದ್ಕೊ ಬಂದೆ.
ನಮ್ಮ ಆಶ್ರಮ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಾನು ಓದಿದ್ನಲ್ಲ ಸರ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಓದ್ಕೊಂಡಿದ್ದೆ, ಈಗಲೂ ಬಂದಲ್ಲ, ಈಗಲೂ ಬೆಳಗ್ಗೆ ಓದ್ಕೊಂಡೆ ಸರ್ ವಿಜಯ್ ಸರ್.
ಯಾವಾಗ ಓದಿದ್ರಿ? ಓ, ನಾನ್ ಚಂದ್ರು ಸರ್.
ಹ್ಞೂ ಈಗ ನನ್ನ ಭಾಗಕ್ಕೆ ವಿಜಯ್
ಓ, ಇವ್ರಿಗೆ ನಾನು ವಿಜಯ್, ಈಗ ವಿಜಯ್ ಸರ್. ಸೊ ಆಯ್ತು. ಸೊ ಏನಾಗಿದೆ ಪ್ರಾಬ್ಲಮ್ ಅಂತ ನಿಮ್ಗೂ ಗೊತ್ತಾಗಿರುತ್ತೆ. ಸೊ ಮನೆಯಲ್ಲಿ ಇವ್ರಿಗೆ ತೊಂದರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ತೊಂದರೆ ಕೊಟ್ಟಿರೋದಕ್ಕೆ ನಾ ಬಂದ್ಬಿಟ್ಟಿದ್ದು.
ಸೊ ಸೊಸೆ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಮಗಳು, ಎಲ್ಲರೂ ತೊಂದರೆ ಕೊಟ್ರಾ?
ಮಗಳು ಅಳಿಯ, ಅಯ್ಯೋ ಅಳಿಯ ಏಕಾವತಿಂದಲೆಲ್ಲ ಬೈತಾರೆ.
ಹ್ಮ್ ಎಲ್ಲಿದ್ದಾರೆ ಅವರೆಲ್ಲ?
ಮಂಡ್ಯದಲ್ಲ ಅವರೇ, ರತ್ನನ ಮಂಡ್ಯದಲ್ಲದೆ ಅವಳು.
ಮಂಡ್ಯದಲ್ಲೇ ಇದ್ದಾರಾ? ಈಗ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅವ್ರಿಗೆ, ದಯವಿಟ್ಟು ಬಂದು ಕರ್ಕೊಂಡೋಗಿ, ನಿಮ್ಮ ಅಮ್ಮನ ಕರ್ಕೊಂಡೋಗಿ, ನಿಮ್ಮ ಅತ್ತೆ ಕರ್ಕೊಂಡೋಗಿ ಅಂತೆಲ್ಲ ಹೇಳ್ತೀನಿ.
ಹೇಳ್ರಿ.
ಅವ್ರು ಬಂದು ನಿಮಗೆ ಕರ್ಕೊಂಡು ಹೋದ್ರೆ ಹೋಗ್ತೀರಾ?
ಹ್ಞೂ ರಾಜಶೇಖರ ಇವಾಗಲೇ ಕರ್ಕೋಗ್ಲಿ ಹೋಗ್ತೀನಿ.
ಹೋಗ್ತೀರಾ? ರಾಜಶೇಖರ್.
ರಾಜಶೇಖರು ರಾಜಶೇಖರ್ಗೆ ಒಂದು ಪ್ರಶ್ನೆ ನೀವು ಹೇಳ್ಬೇಕು.
ಹ್ಮ್ ಹ್ಮ್
ಅಮ್ಮನ್ಗೆ ಹೊಡಿ ಕೊಡ್ದು ಬೈ ಕೊಡ್ದು ಈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವಜಾ ಮಾಡ್ರಿ, ಅಮ್ಮನ್ ನೋಡ್ಕರಿ ಅಂತ ಹೇಳ್ಬಿಡಿ ವಿಜಯ್ ಸರ್.
ಹ್ಮ್ ಹೊಡಿತಾ ಇದ್ರ ನಿಮ್ಗೆ?
ಹೊಡಿತಾರ ರಾಜಶೇಖರು ಸರ್ ಎಲ್ಲ ಹೊಡಿತಾರೆ.
ನಿಮ್ ಮಗ ಅವರು
ನನ್ನ ಮಗನ ಹೊಡಿತಾರ, ರತ್ನನ ಹೊಡಿತದ.
ರತ್ನ ಸೊಸೆ ಮಗಳ?
ರತ್ನ ಮಗಳು ಮಗಳು
ಓ, ಮಗ ಮಗಳು ಇಬ್ರು ಹೊಡಿತಾರೆ.
ಇಬ್ರು ಹೊಡಿತಾರ. ಅವ್ರ ಮನೇಲಿ ಇರೋಕಿಲ್ಲ ನಾನು.
ಹೌದಾ?
ಹ್ಞೂ ಅಷ್ಟೇ ತೀರ್ಪು ಅವ್ರದ್ದು.
ಹ್ಮ್ ಯಾಕೆ ಮನೇಲಿ ಇರ್ಬೇಡ ಅಂತ ಹೊಡಿತಾರ ಅಥವಾ?
ಈಗ ಮನೇಲಿ ಇರೋದೇ ಬೇಡ, ನೀ ಸಾಯಿ, ನಿಂಗೆ ತ್ರೀ ಆಗಿದೆ, ನಿಂಗೆ ವಯಸ್ಸಾಯ್ತು, ಇನ್ಯಾಕೆ ಬರ್ ಬದುಕ್ಬೇಕು ನೀನು, ಅಂತ.
ಹ್ಮ್ ನಾನ್ ನಿಮ್ ತಾಯಿ ಅಂತ ಹೇಳ್ಬೇಕಲ್ವ ನೀವು?
ನೀನು ನಿಂತ ಯಾವಾಗ ಆಗಿದೆ ಹಿಂದೆ ತಾಯಿ, ಈಗ ವಯಸ್ಸಾಯ್ತು, ನಿನ್ಯಾರು ನೋಡ್ಕೋತಾರೆ?
ಹ್ಮ್.
ಹೋಗಿ ಸಾಯ್ಬೇಕು. ಇವಾಗ ಯಾಕೆ ಬದುಕಿರ್ಬೇಕು?
ಸೊ ವಯಸ್ಸಾದ್ಮೇಲೆ ನೋಡ್ಕೊಳಲ್ಲ ಅಂತ.
ನೋಡ್ಕೊಳ್ಳಲ್ಲ ಆ ಥರ ಮಕ್ಕಳು ಈಗಿನವರು ನೋಡ್ಕೊಳ್ಳಲ್ಲ ವಯಸ್ಸಾಯ್ತು.
ಹ್ಮ್ ಹ್ಮ್ ಹ್ಮ್
ನಾವು ಯಾವಾಗ ಟೂ ಇದ್ದಾಗಲೇ ಹೊಟ್ಟೋಗ್ಬೇಕು, ನಂಬರ್ ಒನ್ ಆಗಿದ್ದಾಗ ಇರಬೇಕು.
ಹ್ಮ್
ಹೂವು ಕಾಯಿ ಆದ್ಮೇಲೆ ಹಣ್ಣಾದ್ಮೇಲೆ ಇರಬಾರ್ದು ಸರ್.
ಹ್ಮ್
ನೋಡ್ಬಿಟ್ಟೆ ಸರ್, ಇವಾಗ ಹಣ್ಣಾಗೋಗಿದೆ ನಾನು. ಇವಾಗ ತ್ರೀ, ನಾವು ಒನ್ನು ಟೂ ಆಗಿದ್ದಾಗ ನಾನು ಬೇಕಾಗಿದೆ ಎಲ್ಲರಿಗೂ.
ಹ್ಮ್ ಹ್ಮ್
ಇವಾಗ ಸರ್, ಇವಾಗ ನಾಲ್ಕು ಮಕ್ಕಳು ತಾಯಿ ನಾನು.
ಹ್ಮ್
ರಘು ಇಲ್ಲ, ಅರ್ಕೇಶು ಇಲ್ಲ, ಈಗ ರಾಜಶೇಖರವರೇ, ರತ್ನ ಅದೇ, ಇವರಿಬ್ರು ನೋಡ್ಕೋಬೇಕು ತಾನೆ ನಾನು ಹೋಗಂಟ.
ಹ್ಮ್ ಹ್ಮ್
ಈ ಮೇಡಮರು ಆ ಯಮ್ಮನ್ಗೆ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡ್ಬೋದಾಗಿತ್ತು ತಾನೆ.
ಹ್ಮ್ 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 ಈಗ ಆಯ್ತು, ನಿಮ್ಗೆ ಏನ್ ಗೊತ್ತಾ, ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಏನಂತ ಅಂದ್ರೆ, ಸೊ ಸರಸ್ವತಿ ಅಮ್ಮವರು ನಮ್ಮ ಆಶ್ರಮದಲ್ಲಿದ್ದಾರೆ ಈಗ, ಕನಸು ಫೌಂಡೇಶನ್ ನಿರಾಶ್ರಿತರ ಆಶ್ರಮ ಉಳ್ಳಾಳು.
ಬಂದ ತಂದು ಎಷ್ಟು ಸೇವೆ ಮಾಡಿದ್ರು ಸರ್ ಇವ್ರಿಗೆ, ಕೋಟಿ ಒಂದು ಇವ್ರಿಗೆ. ಹ್ಞೂ ಹ್ಞೂ ಹ್ಞೂ
ಸೊ ದಯವಿಟ್ಟು ರಾಜಶೇಖರ್, ರತ್ನ ಇವ್ರಿಗೆ ಏನ್ ಹೇಳ್ತಾ ಇದಾರೆ ಈಗ ಅಮ್ಮವ್ರು ಏನ್ ಹೇಳ್ತಿದ್ದಾರೆ, ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಬನ್ನಿ, ಇವ್ರನ್ನ ನಿಮ್ ಮನೆಗೆ ಕರ್ಕೊಂಡು ಹೋಗಿ. ಯಾಕಂದ್ರೆ ನೊಂದ್ಕೊಂಡು ಬಂದಿದ್ದಾರೆ ಆಶ್ರಮಕ್ಕೆ, ಇದು ಮಕ್ಕಳಿಗೆ ಇದು ಚೆನ್ನಾಗಿರಲ್ಲ.
ಹ್ಞೂ ಸರ್, ಕರೆಕ್ಟ್.
ಯಾಕಂದ್ರೆ ಇವರೆಲ್ಲ ಇವರು ನಮ್ಮನ್ನ ಒತ್ತಿ ಒತ್ತಿ ಎತ್ತು ಒತ್ತಿ ಎಲ್ಲ ಬೆಳೆಸಿರ್ತಾರೆ, ದೊಡ್ಡವ್ರು ಮಾಡಿರ್ತಾರೆ, ವಿದ್ಯೆ ಕೊಟ್ಟಿರ್ತಾರೆ, ಊಟ ಹಾಕಿರ್ತಾರೆ, ಎಲ್ಲಾನು ಮಾಡಿರ್ತಾರೆ. ಅವ್ರ ವಯಸ್ಸಾಯ್ತು ಅಥವಾ ಇನ್ಯಾವುದೋ ಕಾರಣಕ್ಕೆ ನಾವು ಅವ್ರನ್ನ ಬೀದಿಗೆ ತಳ್ಳೋದು, ದೇವರು ಇದನ್ನ ಯಾವ್ದು ಮೆಚ್ಚಲ್ಲ. ಸೊ ದಯವಿಟ್ಟು ಬನ್ನಿ. ಆ ತಂದೆ ತಾಯಿಗಳ ಕಣ್ಣಲ್ಲಿ ನೀರ್ ತರಿಸೋದು ಯಾವ ಮಕ್ಕಳಿಗೂ ಕೂಡ ಅದು ಚೆನ್ನಾಗಿರಲ್ಲ. ಬಂದು ಕರ್ಕೊಂಡು ಹೋಗಿ. ಇವ್ರು ಹೇಗಿದ್ದಾರೆ ಏನು, ಆ, ಮಾನಸಿಕ ಅಸ್ವಸ್ಥರ ಏನು ಅದೇನು ಬೇಡ, ಬಟ್ ತಾಯಿ ತಾಯಿನೇ ಆಯ್ತಾ. ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ನಮ್ಮ ಆಶ್ರಮ ಹತ್ರ ಬಂದು ಯಾವಾಗ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡ್ಕೊಂಡಿದ್ದು ಮತ್ತೆ ಇವಾಗ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ನೋವಾಗಿರ್ಬೋದು ಅವ್ರ ಮನೆಯಲ್ಲಿ. ಸೊ ದಯವಿಟ್ಟು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಮಂಡ್ಯದ ಹತ್ರ ಕಿರುಗಾವಲು ಅಂತ ಒಂದು ಗ್ರಾಮದವರು ಅಲ್ಲಿಂದ ಬಂದ್ಬಿಟ್ಟಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದ್ಬಿಟ್ಟಿದೀನಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಅಳಬಾರ್ದು ನೀವು, ನಾನು ಇವಾಗ ನಿಮ್ ಮಗ.
ನೀವು ಹೇಳಲ್ಲ. ಆಯ್ತು ರಾಜಶೇಖರೆ.
ಆಯ್ತು, ನಾನೇ ರಾಜಶೇಖರ್ ಆಯ್ತಾ, ನನ್ ಜೊತೆ ಇರಿ.
ಹ್ಞೂ ಹ್ಞೂ
ಆ, ರಾಜಶೇಖರ್ ಬರುವಾಗ ನಾನು ನಿಮ್ಮನ್ನ ಕಳ್ಸ್ಕೊಡ್ತೀನಿ, ಓಕೆನಾ?
ಹ್ಞೂ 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 ರಾಜಶೇಖರೆ ನೀವೀಗ, ವಿಜಯ್ ಸಾರು ರಾಜಶೇಖರು
ಇರ್ತೀರಾ ನನ್ ಜೊತೆ? ಹಾ ಆಯ್ತು, ನಾನ್ ರಾಜ್ ವಿಜಯ್, ರಾಜಶೇಖರ್, ಚಂದ್ರು ಎಲ್ಲ ನಾನೇ.
ಮೂವರು ನೀವೇ.
ಆಯ್ತು, okay, Three.
One two three.
ಹ್ಮ್ ಈಗ ಇಲ್ಲಿ ಖುಷಿ ಖುಷಿಯಾಗಿರ್ಬೇಕು ನೀವು, ಆಯ್ತಾ?
ಹ್ಞೂ
ಇಲ್ಲೆಲ್ಲ ಇರ್ತಾರೆ ನಿಮ್ ಜೊತೆ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಚೆನ್ನಾಗಿರಿ. ಊಟ ತಿಂಡಿ ಎಲ್ಲ ಕೊಡ್ತೀವಿ.
ಸರಿ.
ರಾಜಶೇಖರ್ ಅವ್ರು ಬಂದ್ಮೇಲೆ ನಾನು ಕಳ್ಸ್ಕೊಡ್ತೀನಿ.
ಹ್ಞೂ ಆಯಿತು ಸರ್, ನಮಸ್ತೆ. ನಿಮ್ಮ ಮಾತೇ ಕೇಳ್ತೀನಿ.
ಹ್ಮ್ ಆಯ್ತಮ್ಮ, ಒಳ್ಳೆ ಅಮ್ಮ ನೀನು, ಓಕೆನಾ?
ಹ್ಞೂ ಸರ್, ಆಯಿತು ಸರ್. ಹ್ಞೂ ಸರ್.
ಸೊ ಈಗ ಹೇಳ ನಾನು ಮತ್ತೆ ಒಂದ್ಸರಿ ಹೇಳ್ತಾ ಇದ್ದೀನಿ, ಮಂಡ್ಯದ ಹತ್ರ ಕಿರುಗಾವಲ್ ಅಂತ ನಿನ್ನೆ ಟ್ರೈನ್ ಹತ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹ್ಞೂ.
ದಯವಿಟ್ಟು ಈ ತಾಯಿನ ಅವ್ರ ಮನೆಗೆ ಸೇರ್ಸೋ ತನಕ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ದೇವರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಈ ತಾಯಿ ಕಣ್ಣೀರ್ನ ಒರ್ಸೋಣ ನಾವೆಲ್ಲರೂ ಸೇರ್ಕೊಂಡು ಅಂತ ಹೇಳ್ತಾ, ರಾಜಶೇಖರ್ ಅವ್ರು ಬರ್ಲಿ, ಅವ್ರ ಮಗ ರತ್ನ ಅವ್ರ ಮಗಳು ಬರ್ಲಿ. ಬಂದ್ರೆ ನಾನು ಇವತ್ತಲ್ಲ, ಇವತ್ ಬಂದ್ರೂ ಕಳ್ಸ್ಕೊಡ್ತೀನಿ, ನಾಳೆ ಬಂದ್ರೂ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾ ಆಯ್ತಮ್ಮ?
ಇದು ರತ್ನಂದು ನಂಬರ್ ತಗೊಳ್ಳಿ, ಜಮುನ.
ಹಾ, ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ ಅವ್ರಿಗೆ.
ಆಮೇಲೆ ಜಮುನ
ಎಲ್ಲರಿಗೂ ಫೋನ್ ಮಾಡೋಣ.
ಹ್ಞೂ ರತ್ನಂಗೂ ತಗೊಳ್ಳಿ.
ಹ್ಮ್,
ಅವಳು ನನ್ಗೆ ಹೊಡಿಬಾರ್ದು, ಬೈಬಾರ್ದು.
ಆಯ್ತು.
ಆಮೇಲೆ ಜಮುನೂ ನಾನು ಬೈಬಾರ್ದು, ಅಜ್ಜಿ ಅಂತ ನೋಡ್ಕೋಬೇಕು. ಆಯ್ತು.
ಯಾರು ಹೊಡೆಯಲ್ಲ, ಯಾರು ಬೈಯಲ್ಲ, ನಾನು ಹೇಳ್ತೀನಿ ಅವ್ರಿಗೆ.
ಹ್ಞೂ ಸರಿ, ಹೇಳ್ಬೇಕು ಸರ್.
ಅವ್ರು ಬಂದ್ರೆ ಖಂಡಿತ ಹೇಳ್ತೀನಿ.
ಆ ರತ್ನ ಬರಲ್ಲ ಮಂಡ್ಯದಿಂದ, ಈ ರಾಸಿಕರು ಬರೋದು ಇವಾಗ.
ಹ್ಮ್, ಆಯ್ತಮ್ಮ, ಹೇಳ್ತೀನಿ ಅವ್ರಿಗೆ.
ಈಗ ಜಮುನ ಇಲ್ಲಿ ಅವಳು ಬೆಂಗಳೂರಲ್ಲಿ ಅದು ಯಾವ ಏರಿಯಾದಲ್ಲಿ ಇದ್ದಾಳೆ ಗೊತ್ತಿಲ್ಲ.
ಹಾ,
ಅವಳು ಆಫೀಸ್ಗೆ ಹೋಯ್ತಾಳೆ ಇವಾಗ. ಕೆಲಸ ಬಿಟ್ಬಿಟ್ಟು ಮನೆಗೆ ಬಂದಿರ್ಬೋದು ಅವಳು. ಈಗ ಮೊದಲು ಜಮುನ ನಂಬರ್ ತಕರಿ ಇವಳು. ಹಾಂ
ನಾನು ಅವ್ರ ಹತ್ರ ಎಲ್ಲ ಕಾಲ್ ಮಾಡಿ ಮಾತಾಡೋಣ, ನಿಮ್ಮಲ್ಲೂ ಮಾತಾಡಿಸ್ತೀನಿ.
ಹ್ಞೂ
ಬರ್ತೀನಿ ಅಂದ್ರೆ ಮತ್ತೆ ಕಳ್ಸ್ಕೊಡ್ತೀನಿ.
ಹ್ಞೂ ಹ್ಞೂ.
ಓಕೆ? ಸೊ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಇವ್ರ ಮನೆಗೆ ತಲುಪಿಸೋಣ. ಅವರು ಅವ್ರ ಜ ಕುಟುಂಬದ ಜೊತೆ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ನಿಮಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಈ ಥರದ ಜೊತೆ, ನೊಂದ ಜೀವಗಳ ಜೊತೆ. ಚಂದ್ರು, ನಮಸ್ಕಾರ.